ನಮಸ್ಕಾರ ವೀಕ್ಷಕರೇ, ಕುತೂಹಲ ವೇದಿಕೆಗೆ ಸ್ವಾಗತ. ಪ್ರತಿ ವರ್ಷ ನಾವು ಸಂಕ್ರಾಂತಿ ಹಬ್ಬವನ್ನು ಎಳ್ಳು ಬೆಲ್ಲ ಹಂಚಿ, ಕಬ್ಬು ತಿಂದು, ಹಬ್ಬದ ಊಟ ಮಾಡಿ ಆಚರಿಸುತ್ತೇವೆ. ಆದರೆ ಸಂಕ್ರಾಂತಿ ಏಕೆ ಆಚರಿಸುತ್ತೇವೆ? ಇದಕ್ಕೆ ಧರ್ಮ, ವಿಜ್ಞಾನ, ಜೀವನದ ಜೊತೆ ಏನು ಸಂಬಂಧ? ಇದನ್ನೆಲ್ಲ ಸರಳವಾಗಿ ಅರ್ಥವಾಗುವಂತೆ ಇಂದು ಈ ವಿಡಿಯೋದಲ್ಲಿ ನೋಡೋಣ. ಸಂಕ್ರಾಂತಿ ಎಂದರೇನು? ಸಂಕ್ರಾಂತಿ ಅಂದರೆ ಸೂರ್ಯನು ತನ್ನ ಚಲನೆಯ ದಾರಿಯನ್ನು ಬದಲಿಸುವ ದಿನ. ಸೂರ್ಯನು ದಕ್ಷಿಣಾಯಣದಿಂದ ಉತ್ತರಾಯಣಕ್ಕೆ ಪ್ರವೇಶಿಸುವ ದಿನವೇ ಸಂಕ್ರಾಂತಿ. ಅಂದರೆ ಇನ್ನು ಮುಂದೆ ದಿನಗಳು ದೊಡ್ಡದಾಗುತ್ತವೆ, ರಾತ್ರಿ ಕಡಿಮೆಯಾಗುತ್ತದೆ. ಇದು ಕೇವಲ ಧಾರ್ಮಿಕ ವಿಚಾರವಲ್ಲ, ವೈಜ್ಞಾನಿಕವಾಗಿ ಕೂಡ ಮಹತ್ವದ ದಿನ. ಸೂರ್ಯನ ಶಕ್ತಿ ಭೂಮಿಗೆ ಹೆಚ್ಚು ತಲುಪಲು ಶುರುವಾಗುತ್ತದೆ. ಅದಕ್ಕಾಗಿಯೇ ಈ ದಿನವನ್ನು ಶುಭ ದಿನ ಎಂದು ಕರೆಯುತ್ತಾರೆ. ಸಂಕ್ರಾಂತಿ ರೈತರ ಹಬ್ಬ. ಸಂಕ್ರಾಂತಿ ರೈತರ ಜೀವನದ ಜೊತೆ ನೇರವಾಗಿ ಸಂಬಂಧಿಸಿದೆ. ಬೆಳೆ ಬೆಳೆದಿರುತ್ತದೆ, ಹೊಲದಲ್ಲಿ ಧಾನ್ಯ ಬಂದಿದೆ, ರೈತನು ಸಂತೋಷದಲ್ಲಿರುತ್ತಾನೆ. ಅದಕ್ಕಾಗಿ ಭೂಮಿಗೆ, ಸೂರ್ಯನಿಗೆ, ಪ್ರಕೃತಿಗೆ ಕೃತಜ್ಞತೆ ಸಲ್ಲಿಸುವ ದಿನವೇ ಸಂಕ್ರಾಂತಿ. ನಮ್ಮ ಪೂರ್ವಜರು ಪ್ರಕೃತಿಯನ್ನು ದೇವರಂತೆ ನೋಡಿದರು. ಅದಕ್ಕಾಗಿಯೇ ಈ ಹಬ್ಬ ಹುಟ್ಟಿತು. ಕಬ್ಬು, ಎಳ್ಳು, ಬೆಲ್ಲದ ಮಹತ್ವ. ಈಗ ಎಲ್ಲರಿಗೂ ಗೊತ್ತಿರುವ ವಿಷಯ ಎಳ್ಳು ಬೆಲ್ಲ. ಎಳ್ಳು ಬೆಲ್ಲ ತಿನ್ನಿ, ಒಳ್ಳೆ ಮಾತಾಡಿ ಅಂತ ಏಕೆ ಹೇಳ್ತಾರೆ? ಎಳ್ಳು ದೇಹಕ್ಕೆ ಶಕ್ತಿ ಕೊಡುತ್ತದೆ, ಚಳಿಗಾಲದಲ್ಲಿ ಆರೋಗ್ಯ ಕಾಪಾಡುತ್ತದೆ, ಜೀವನದ ಕಠಿಣ ಸಂದರ್ಭಗಳನ್ನು ತಾಳ್ಮೆಯಿಂದ ಎದುರಿಸುವುದನ್ನು ಕಲಿಸುತ್ತದೆ. ಬೆಲ್ಲ ಸಿಹಿಯಾದ ಸಹಜ ಶಕ್ತಿ, ದೇಹಕ್ಕೆ ಬಲ ನೀಡುವುದು. ಕಹಿ ಮಾತು ಬಿಟ್ಟು ಸಿಹಿಯಾಗಿ ಮಾತನಾಡಬೇಕು ಅನ್ನೋ ಪಾಠ ಕೊಡುತ್ತದೆ. ಕಬ್ಬು ಹೊರಗೆ ಕಠಿಣವಾಗಿದ್ದರೂ ಒಳಗೆ ಸಿಹಿ ಇರುವ ಬೆಳೆ. ಜೀವನದಲ್ಲೂ ಸಹನೆ ಇದ್ದರೆ ಕೊನೆಗೆ ಸಿಹಿಯಾದ ಫಲ ಸಿಗುವುದು. ಅದಕ್ಕಾಗಿ ಜೀವನದಲ್ಲಿ ಸಿಹಿ ಇದೆ, ಕಹಿ ಇದೆ, ಎರಡನ್ನೂ ಒಪ್ಪಿಕೊಂಡು ಒಳ್ಳೆ ಮಾತನಾಡಬೇಕು, ಒಳ್ಳೆ ಮನಸ್ಸಿನಿಂದ ಬದುಕಬೇಕು. ಇದೇ ಸಂಕ್ರಾಂತಿಯ ಸಂದೇಶ. ಸಂಕ್ರಾಂತಿಯಲ್ಲಿ ಗಾಳಿಪಟ ಏಕೆ? ಗಾಳಿಪಟ ಹಾರಿಸುವುದು ಸಾಮಾನ್ಯ ಆಟ ಮಾತ್ರ ಅಲ್ಲ. ಚಳಿಗಾಲ ಕಳೆದ ನಂತರ ದೇಹಕ್ಕೆ ಸೂರ್ಯನ ಬೆಳಕು ಅಗತ್ಯವಾಗುತ್ತದೆ.
ಬೆಳಗ್ಗೆ ಸ್ವಲ್ಪ ಸಮಯ ಹೊರಗೆ ಹೋಗಿ ಗಾಳಿಪಟ ಹಾರಿಸಿದರೆ ದೇಹಕ್ಕೆ ಬೇಕಾದ ಬೆಳಕು ಸಿಗುವುದು. ಇದರಿಂದ ವಿಟಮಿನ್ ಡಿ ಸಿಗುವುದು, ಆರೋಗ್ಯವೂ ಉತ್ತಮವಾಗುತ್ತದೆ. ಅದಕ್ಕಾಗಿಯೇ ನಮ್ಮ ಸಂಪ್ರದಾಯಗಳ ಹಿಂದೆ ವಿಜ್ಞಾನ ಅಡಗಿದೆ. ಒಂದೇ ಹಬ್ಬಕ್ಕೆ ಬೇರೆ ಬೇರೆ ಹೆಸರುಗಳು ಏಕೆ? ಒಂದೇ sankranti habba, ಆದರೆ ಭಾರತದ ವಿಭಿನ್ನ ಭಾಗಗಳಲ್ಲಿ ಇದನ್ನು ಬೇರೆ ಬೇರೆ ಹೆಸರಿನಿಂದ ಆಚರಿಸುತ್ತಾರೆ. ಕರ್ನಾಟಕದಲ್ಲಿ ಈ ಹಬ್ಬವನ್ನು makara Sankranti, ಎಳ್ಳು ಬೆಲ್ಲ ಸಂಕ್ರಾಂತಿ ಅಥವಾ ಸುಗ್ಗಿ ಎಂದು ಕರೆಯುತ್ತಾರೆ. ಈ ದಿನ ಮನೆಯವರು ಬೆಳಿಗ್ಗೆಯಿಂದಲೇ ಮನೆ ಸ್ವಚ್ಛ ಮಾಡಿ ಮುಂಭಾಗದಲ್ಲಿ ಸುಂದರ ರಂಗೋಲಿ ಬಿಡಿಸುತ್ತಾರೆ. ಎಳ್ಳು ಬೆಲ್ಲ ತಯಾರಿಸಿಕೊಂಡು ನಂತರ ನೆರೆಹೊರೆಯವರು, ಬಂಧುಗಳು, ಸ್ನೇಹಿತರು ಒಟ್ಟಾಗಿ ಸೇರಿ ಎಳ್ಳು ಬೆಲ್ಲ ಹಂಚಿಕೊಳ್ಳುತ್ತಾರೆ. ಹಂಚುವಾಗ ಎಳ್ಳು ಬೆಲ್ಲ ತಿನ್ನಿ, ಒಳ್ಳೆ ಮಾತಾಡಿ ಎಂದು ಆಶೀರ್ವಾದ ಹೇಳುವುದು ಈ ಹಬ್ಬದ ವಿಶೇಷ. ಕಬ್ಬು ತಿನ್ನುವುದು, ಹಬ್ಬದ ಊಟ ಮಾಡುವುದು, ಸಂಬಂಧಗಳನ್ನು ಗಟ್ಟಿಗೊಳಿಸುವುದು ಇವೆಲ್ಲವೂ ಸಂಕ್ರಾಂತಿಯ ಭಾಗ. ಅದಕ್ಕಾಗಿಯೇ ಕರ್ನಾಟಕದಲ್ಲಿ ಸಂಕ್ರಾಂತಿ ಅಂದರೆ ಕೇವಲ ಹಬ್ಬವಲ್ಲ, ಹಂಚಿಕೊಳ್ಳುವ ಮನಸ್ಸಿನ ಸಂಪ್ರದಾಯ. ಭಾರತದ ಇತರ ಭಾಗಗಳಲ್ಲಿ ಸಂಕ್ರಾಂತಿ ಹಬ್ಬವನ್ನು makara Sankranti, ಪೊಂಗಲ್, ಲೋರಿ, ತಿಲ್ಗುಳ್, ಭೋಗಿ, ಕನುಮ, ಮಾಘ್ ಬಿಹು ಎಂಬ ವಿಭಿನ್ನ ಹೆಸರಿನಿಂದ ಆಚರಿಸಲಾಗುತ್ತದೆ. ಕೆಲವು ಕಡೆ ಇದು ಹೊಸ ಬೆಳೆ ಬಂದ ಸಂಭ್ರಮ, ಇನ್ನು ಕೆಲವು ಕಡೆ ಚಳಿಗಾಲದ ಅಂತ್ಯವನ್ನು ಸೂಚಿಸುತ್ತದೆ. ಮತ್ತೆ ಕೆಲ ಪ್ರದೇಶಗಳಲ್ಲಿ ಪಶುಗಳು, ಹೊಲಗಳು ಮತ್ತು ಪ್ರಕೃತಿಗೆ ಕೃತಜ್ಞತೆ ಸಲ್ಲಿಸುವ ದಿನ. ಹೆಸರುಗಳು ಬೇರೆ, ಆಚರಣೆಗಳು ಬೇರೆ, ಆದರೆ ಸಂಕ್ರಾಂತಿಯ ಅರ್ಥ ಎಲ್ಲ ಕಡೆಗೂ ಒಂದೇ: ಪ್ರಕೃತಿಗೆ ಧನ್ಯವಾದ, ಹಂಚಿಕೊಳ್ಳುವ ಮನಸ್ಸು ಮತ್ತು ಹೊಸ ಆರಂಭದ ಸಂತೋಷ. ಹಾಗಾದರೆ ಸ್ನೇಹಿತರೆ, ಸಂಕ್ರಾಂತಿ ಅಂದರೆ ಬೆಳಕಿನ ಕಡೆಗೆ ಹೋಗುವ ಪ್ರಯಾಣ. ನಮ್ಮ ಮನಸ್ಸಿನಲ್ಲಿರುವ ಕತ್ತಲೆ, ಕೋಪ, ಅಸೂಯೆ ಇವನ್ನೆಲ್ಲ ಬಿಟ್ಟು ಸಿಹಿತನವನ್ನು ಬೆಳೆಸಿಕೊಳ್ಳೋಣ. ಎಳ್ಳು ಬೆಲ್ಲದಂತೆ ನಮ್ಮ ಮಾತು, ನಮ್ಮ ನಡೆ ಸಿಹಿಯಾಗಿರಲಿ. ನಿಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.